Lambar ade.
Hello ಎಲ್ರಿಗೂ, ನಾವಿವತ್ತು ಮೈಸೂರು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ವ್ಲಾಗಲ್ಲಿ ತೋರಿಸ್ತೀನಿ ಏನೇನು ಮಾಡಿದ್ವಿ, ಏನೇನು ಆಯಿತು ಅಂತ. ಅಂದರೆ ತುಂಬ ಚೆನ್ನಾಗಿತ್ತು ಮೈಸೂರು ಅರಮನೆ, ಒಂದು ಸರಿ ವಿಸಿಟ್ ಮಾಡಿ ನೋಡಿ. ನಾನು ಇದು ಫೋರ್ ಅಂದರೆ ನಾಲ್ಕನೇ ಸರಿ ಹೋಗ್ತಾ ಇರೋದು. ನಾಲ್ಕನೇ ಸರಿ ಹೋದ್ರೂ ಬೋರ್ ಅನಿಸಿಲ್ಲ, ತುಂಬ ಚೆನ್ನಾಗೇ ಇತ್ತು. ಅದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಲ್ಲ, ಅಷ್ಟು ಕ್ಲಿಯರ್ ಬಂದಿಲ್ಲ. ಇದು ನನ್ನ ತಂಗಿನೇ ವಿಡಿಯೋ ಮಾಡ್ತಿದ್ಲಲ್ಲ, ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿಲ್ಲ. ಇಲ್ಲಿಂದ ಇತ್ತಾಗೆ ಒಂದು ಸ್ವಲ್ಪ ಮುಂದೆ ಪಾಸ್ ಆದಮೇಲೆ ನಾನು ಮಾಡ್ತೀನಿ, ಕಂಟಿನ್ಯೂ ಹೋಗುತ್ತೆ. ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ ಮೈಸೂರಲ್ಲಿ ನಾವು ಯಾವ ಥರ ಪ್ಯಾಲೇಸ್ ನೋಡಿದ್ವಿ ಅಂತಂದು. ಇದು ಇವಾಗ KSRTC bus stand ಕೋಲಾರದಲ್ಲಿ ಕೂತ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಅಮ್ಮನೂ ಕೂತ್ಕೊಂಡಿದ್ದಾರೆ, ನಾವು ಕೂತ್ಕೊಂಡಿದ್ವಿ. ಅವರು ಏನೋ ಟೀ ಕಾಫಿ ಕುಡಿಯೋಕ್ಕಂತ ಅವ್ರು ಆ ಕಡೆ ಹೋದರು, ನಾವು ಕೂತ್ಕೊಂಡಿದ್ದೀವಿ. ಇದೇ ಬಸ್ಸು, ಈ ಬಸ್ಸಲ್ಲೇ ಹೋಗ್ತಾ ಇರೋದು. ಇವಾಗ ಬಸ್ ತೋರಿಸಿದ್ದೀನಿ, ಕರೆಕ್ಟಾಗಿ ನೋಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿಂದ ಈ ಬಸ್ಸ್ವರೆಗೂ ಅಷ್ಟೇ ಅವಳು ಮಾಡಿದ್ದು. ಇಲ್ಲಿಂದ ಇತ್ತಾಗ ನಾನು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ನೋಡಿ ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇರೋದು. ಇವಾಗ ಮೆಜೆಸ್ಟಿಕ್ಕಲ್ಲಿ ಇಳಿದ್ಬಿಟ್ಟು ಬಸ್ ಚೇಂಜ್ ಮಾಡ್ಕೊಂಡ್ವಿ. ಅಂದರೆ ಕೋಲಾರದಿಂದ ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಸೆಟ್ಲೈಟ್ಗೆ ಹೋಗಿ ಸೆಟ್ಲೈಟಿಂದ ಹಂಗೆ ಹೋಗೋಣ ಅಂದ್ಕೊಂಡ್ವಿ. ಡೈರೆಕ್ಟ್ ಬಸ್ ಬೆಂಗಳೂರಲ್ಲೇ ಮೆಜೆಸ್ಟಿಕ್ಕಲ್ಲೇ ಸಿಕ್ಕಿದ್ರಿಂದ ಸೆಟ್ಲೈಟ್ ಹತ್ರ ಹೋದ್ವಿ. ಆ ಕಡೆ ಪಕ್ಕದಲ್ಲೇ ಮೆಜೆಸ್ಟಿಕ್ಕಲ್ಲಿ ಸಿಕ್ತು, ಮತ್ತು ಅದಕ್ಕೆ ಕಂಟಿನ್ಯೂ ಆಗಿ ಹೋದ್ವಿ. ನೋಡಿ, ತುಂಬ ಫುಲ್ಲು ರಶ್ ಇತ್ತು. ಅಂದರೆ ನಾವು ಹೋಗಿರೋದು ಗುರುವಾರ ಹೋಗಿದ್ದು, ಅಂದರೆ ಫುಲ್ ರಶ್ ಇತ್ತು. ಗುರುವಾರದಿಂದ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಟ್ರಾವೆಲ್ ಮಾಡಿ ಸುಸ್ತು ಆಗಿತ್ತು, ಅದರಿಂದ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೋಡಿ ಇವಾಗ ಬಸ್ ಹತ್ತುತ್ತಾ ಇದ್ವಿ. ಬಸ್ ಹತ್ಕೊಂಡು ಅಲ್ಲಿ ಏನೋ ಬಸ್ ಸೆಟ್ಲೈಟ್ ಬಸ್ ಹತ್ರ ನಿಂತ್ಕೊಂಡಿದ್ವಿ. ಅಲ್ಲಿ ಜಗಳ ಮಾಡ್ತಾಯಿದ್ರು, ನಮ್ಮ ಜಾತಿ ನಿಮ್ಮ ಜಾತಿ ಅಂತ. ಹಿಂದಿ, ಇವಾಗ ಹಿಂದಿ ಅವರು ಹಿಂದಿ ಬರೋದನ್ನು ಮಾತಾಡ್ತಾರೆ, ಇಲ್ಲ ನಮ್ಮ ಕರ್ನಾಟಕದವರು ಎಲ್ಲ ಭಾಷೆಯಲ್ಲೂ ಕಲಿತೆ ಮಾತಾಡ್ಬೇಕು ಅನ್ನೋದೇನಿಲ್ಲ. ಅಲ್ಲೊಬ್ಬಣ್ಣ ಹಿಂದಿಯವನು ಅಡ್ರೆಸ್ ಕೇಳ್ತಾಯಿದ್ನು, ಇವಣ್ಣ ಕನ್ನಡದಲ್ಲಿ ಕಂಡಕ್ಟ್ರ್ ಆನ್ಸರ್ ಮಾಡ್ತಾಯಿದ್ರು. ಅದಕ್ಕೆ ನೀವು ಕನ್ನಡದಲ್ಲಿ ಕೇಳಬೇಕು ಅಂತಂದು. ಇವಾಗ ಅವ್ರವ್ರ ಭಾಷೆ ಅವರಿಗೆ ಅವ್ರವ್ರಿಗೆ ಹೆಚ್ಚು ಅಷ್ಟೇ. ಕರ್ನಾಟಕದಲ್ಲಿದ್ದಾರೆ ಅಂತ ಎಲ್ಲರೂ ಕನ್ನಡನೇ ಮಾತಾಡೋಕ್ಕಾಗತ್ತಾ? ಅವ್ರವ್ರ ಭಾಷೆ. ಇವಾಗ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತೀವಿ, ತಮಿಳ್ನಾಡಿಗೆ ಅಂತ ಟೂರ್ ಹೋಗ್ತೀವಿ, ನಾವು ಅವ್ರ ಭಾಷೆ ಕಲಿತೆ ಕೇಳಬೇಕೇನು? ಆ ಥರ ಕನ್ನಡದ ವಿಷಯದಲ್ಲೇ ಈ ಥರ ಮಾಡಬಾರ್ದು ಅನ್ನಿಸ್ತು ನನಗೆ. ಅಂದರೆ ನಾವು ಟೂರ್ ಹೋದಾಗ ಬೇರೆ ಭಾಷೆ ಬರೋಲ್ಲ, ನಾವು ಕನ್ನಡದಲ್ಲೇ ಅವ್ರ ಭಾಷೆ ಕಲ್ತ್ಕೊಂಡೇ ಮಾತಾಡಬೇಕಾ ಅನ್ನೋದು. ಅವ್ರ ಕಂಡಕ್ಟ್ರ್ ಹೇಳ್ತಾಯಿದ್ರು, ಇಲ್ಲ ನೀವು ಕನ್ನಡದಲ್ಲೇ ಕೇಳಬೇಕು, ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡಲ್ಲ ಅಂತ ಬೈತಾಯಿದ್ರು. ಇದು ಪ್ಯಾಲೇಸ್ ಹತ್ರ ಹೋಗ್ತಾ ಇದ್ದೀವಿ ನೋಡಿ, ಎಂಟ್ರೆನ್ಸ್ ಇದು ಪ್ಯಾಲೇಸ್ ಹತ್ರ. ಈ ಕಡೆ ದೇವಸ್ಥಾನ ಇದೆ ಇಲ್ಲಿ. ಅದು ಕ್ಲೀನಾಗಿ ಕ್ಯಾಪ್ಚರ್ ಆಗಿಲ್ಲ, ಅಂದರೆ ಮಧ್ಯಾಹ್ನ 1-2 ಗಂಟೆ ಆಗಿತ್ತು, ಅದರಿಂದ ಕರೆಕ್ಟಾಗಿ ಕ್ಯಾಪ್ಚರ್ ಆಗಿಲ್ಲ.
ನಾವು ಇವಾಗ ಕರೆಕ್ಟಾಗಿ 2:30 ಆಗಿತ್ತು. ನಾವು ಮೂವರು ಹೋಗ್ತಾ ಇದ್ದೀವಿ ಮುಂದೆ. ಅದನ್ನೇ ಕೇಳ್ತಾ ಇದ್ರಿ ಎಷ್ಟು ಜನ ಇದ್ರಿ ಅಂತ. ಮೂವರು ಅಂತಂದು ಹೇಳಿದೆ. ಅದೇ ಬೆರಳು ಗೊತ್ತಾಗಿರ್ಬೇಕು. ಇವಾಗ ರಾಯಂದು ಒಂದು ಸ್ವಲ್ಪ ಫೋಟೋಸ್ ತೊಗೊಂಡು ಇವಾಗ ಮುಂದೆ ಹೋಗ್ತಾ ಇದ್ವಿ. ಟಿಕೆಟ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಟಿಕೆಟ್ ಕೌಂಟ್ರು ಮುಂದ್ಗಡೆ ಐತಲ್ಲ, ಅಲ್ಲಿ ಟಿಕೆಟ್ ತೊಗೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ವಿ. ತುಂಬ ಬಿಸಿಲಾದರೂ ತುಂಬ ಜನ ಇದ್ದರು. ಅಲ್ಲಿ ಕೋಚ್ ಒಬ್ಬರು ಹೇಳಿದರು, ಮಾರ್ನಿಂಗು ಇಲ್ಲ ಈವ್ನಿಂಗು ಜಾಸ್ತಿ ಇರ್ತಾರೆ ಅಂತ. ಈವ್ನಿಂಗ್ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ, ನಾವು ಮುಂದೆ ಪ್ಲೇಸ್ ಎಲ್ಲ ಕವರ್ ಮಾಡಿ ಹೋಗೋಣ ಈವ್ನಿಂಗ್ ಅಂದ್ಕೊಂಡ್ವಿ. ಅಂದರೆ ಮತ್ತೆ 5 ಗಂಟೆ ಕ್ಲೋಸ್ ಇದೆ ಅದು. ಅಷ್ಟೇ ಬಿಸಿಲಿಗೆ ಅಷ್ಟೊಂದು, ಆವಾಗಲೂ ಅಷ್ಟೇ ಇವಾಗಲೂ ಅಷ್ಟೇ ಅಂದ್ಕೊಂಡು ಇವಾಗಲೇ ಹೋದ್ವಿ. ಇದು ಫ್ರಂಟು, ಅಂದರೆ ಅರಮನೆ ಫ್ರಂಟಲ್ಲಿ ನಿಂತ್ಕೊಂಡಿರೋದು ಇದು. ಫ್ರಂಟ್ ನೋಡಿ ಈ ಥರ ಇದೆ ಫ್ರಂಟು, ತುಂಬ ಚೆನ್ನಾಗಿದೆ, ದೊಡ್ಡದಾಗಿ ದೊಡ್ಡ ದೊಡ್ಡ ಅಂದರೆ ಪ್ಯಾಲೇಸು. ಒಳಗಡೆ ಎಲ್ಲ ತೋರಿಸ್ತೀನಿ, ಮುಂದೆ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಅಂದರೆ ಅಲ್ಲಿ ರಾಜರದ್ದು ಯಾವ ಥರ ಇತ್ತು, ಯಾವ ಥರ ಹೋಯಿತು ಅಂತ ಕಂಟಿನ್ಯೂ ಮಾಡ್ತೀನಿ. ನಮಗೆ ಮೈಸೂರು ಅಂದ ತಕ್ಷಣ ನೆನಪಾಗುತ್ತೆ ಚಾಮುಂಡೇಶ್ವರಿ ಮತ್ತು ಮೈಸೂರು ಅರಮನೆ, ಇವೆರಡೇ ಪ್ಯಾಲೇಸು. ಅದು ಬಿಟ್ಟರೆ ಮಿಕ್ಕಿದ ಪ್ಲೇಸ್ಗಳಿದ್ದಾವೆ, ಮುಂದೆ ಕಂಟಿನ್ಯೂ ಆಗ್ತಾ ಇರ್ತವೆ ವ್ಲಾಗ್ಸು, ಕೊನೆವರೆಗೂ ನೋಡ್ತಾ ಇರಿ. ಅಂದರೆ ನಾಳೆ ನಾಡಿದ್ದು ಹಾಗೆ ಕಂಟಿನ್ಯೂ ಆಗುತ್ತೆ. ಏನೇನು ಪ್ಲೇಸ್ ನೋಡಿದ್ವಿ ಅವೆಲ್ಲ ಒಂದೊಂದು ಲೆಂತಿ ವಿಡಿಯೋ ಆಗುತ್ತೆ, ಒಂದರಲ್ಲೇ ಆ್ಯಡ್ ಮಾಡಿದ್ದೆ. ಅದಕ್ಕೆ ಒಂದೊಂದು ವಿಡಿಯೋ ಒಂದೊಂದು ದಿನ ಹಾಕಬೇಕು ಅಂದ್ಕೊಂಡು ಒಂದೊಂದು ಪ್ಲೇಸಿಂದ ಒಂದೊಂದು ದಿನ ಹಾಕ್ತೀನಿ, ನೋಡ್ತಾಯಿರಿ. ನೋಡಿ ಇದು ಅಲ್ಲೇ ಪಕ್ಕದಲ್ಲಿ ಚಪ್ಪಲಿ ಎಲ್ಲ ಕೊಟ್ಬಿಟ್ಟು ಲಗೇಜೆಲ್ಲ ತೊಗೊಂಡು ಹೋಗ್ತೀವಲ್ಲ ಅಲ್ಲಿ. ಇದು ಈ ಥರ ಗಿಫ್ಟ್ ಇಟ್ಟಿರ್ತಾರೆ ಅರಮನೆ ಒಳಗೆ, ನಾವು ಕೇಳಿದರೆ ಆ ಥರ ಪ್ಯಾಕ್ ಮಾಡಿ ಕೊಡ್ತಾರೆ, ಕಾಸಿಗೆ, ಹಾಗೆ ಕೊಡಲ್ಲ. ಇಲ್ಲಿ ಅದೇ ವಿಗ್ರಹ ಮಾಮೂಲಿ ಇರ್ತಾವಲ್ಲ ಅದೇ ಥರ ಇದ್ವು. ಅಲ್ಲಿ ನೋಡಿಕೊಂಡು ನಾವೇನು ತೊಗೊಳಕ್ಕೆ ಹೋಗಿಲ್ಲ, ಹಂಗೆ ಮುಂದೆ ಪಾಸ್ ಆದ್ವಿ. ಮುಂದೆ ಪಾಸ್ ಆಗ್ತಾ ಆಗ್ತಾ ಇದು ಎಂಟ್ರೆನ್ಸು ಕೇಳಿದರು. ಎಂಟ್ರೆನ್ಸಲ್ಲಿ ನೋಡಿಬಿಟ್ಟು ಅಲ್ಲಿ ಕೌಂಟರ್ ಇರುತ್ತಲ್ಲ, ಅಲ್ಲಿ ಕೌಂಟರ್ ಹತ್ರ ಕೇಳಿಬಿಟ್ಟು ಟಿಕೆಟ್ ಕೊಟ್ಟು ಮುಂದೆ ಒಳಗಡೆ ಪ್ರೆಸೆಂಟ್ ಆದ್ವಿ. ಇಲ್ಲಿ ಇದು ಗೊತ್ತೇ ಇರ್ಬೋದು, ಅದು ಬ್ಯಾಗ್ ಚೆಕ್ಕಿಂಗ್ ಕೊಟ್ಬಿಟ್ಟು ಫಸ್ಟ್ ನೋಡಿದ್ದೆ ನಾವು ಅಂಬಾರಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ದುರ್ಗಾದೇವಿ ಅಲ್ಲ, ಚಾಮುಂಡೇಶ್ವರಿ ವಿಗ್ರಹ ಇತ್ತು. ಅದನ್ನ ನೋಡ್ಕೊಂಡು ಕೈ ಮುಕ್ಕೊಂಡು ಮುಂದೆ ಬಂದಿದ್ದು. ಅದು ಮಿನಿ ಮೈಸೂರು ಪ್ಯಾಲೇಸು, ಚಿಕ್ಕದಾಗಿ ಝೂ ಥರ ಮಾಡಿಬಿಟ್ಟು ಇಟ್ಟಿದ್ದಾರೆ ಅಷ್ಟೇ. ಅಂದರೆ ಚಿಕ್ಕದು ಚೆನ್ನಾಗಿತ್ತು. ಇಲ್ಲಿ ಗೊಂಬೆಗಳು ಅಂದರೆ ಅವಾಗಿನ ರಾಜರಾಗಿರ್ಬೋದು, ಆವಾಗ ಯಾವ ಥರ ಇದ್ದರು, ಯಾವ ಥರ ಆಚರಣೆ ವಿಚಾರಣೆ ಯಾವ ಥರ ಮಾಡ್ತಾಯಿದ್ರು ಅನ್ನೋ ವಿಷಯನ ಕ್ಲಾರಿಟಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಅಲ್ಲಿ ಗೊಂಬೆಗಳ ಥರ ಮಾಡಿ ಇಟ್ಟಿದ್ರು ಅಷ್ಟೇ. ನೋಡಿ ಇದು ಅವಾಗ ಅವರು ಏನು ಅವಾಗಿನ ಹಬ್ಬ ಮತ್ತು ಆಚಾರ ವಿಚಾರಗಳಿರ್ತವಲ್ಲ ಆ ಥರ ಫೋಟೋಸ್ ಇತ್ತು. ಇದು ಅರಮನೆ ಒಳಗೆ ಪ್ರೆಸೆಂಟ್ ಹೋಗ್ತಾ ಹೋಗ್ತಾ ನೋಡಿ ಕಂಬಗಳು ಅದೆಲ್ಲ ಮುಂದೆ ತೋರಿಸ್ತಾ ಹೋಗ್ತೀನಿ. ನಾನು ಹೇಳೋದಕ್ಕೂ ನೀವು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೋಡಿ ದೊಡ್ಡ ದೊಡ್ಡ ಕಂಬ ಚೆನ್ನಾಗಿತ್ತು. ಇದು ತುಂಬ ದೊಡ್ಡ ಚಿಕ್ಕದಾಗಿ ಒಂದು ಮಂಟಪ ಇದು. ಇಲ್ಲಿ ಮೀಟಿಂಗು ಇಲ್ಲ ಆವಾಗಿನ ಸಭಾಂಗಣ ಅಂತಾರಲ್ಲ, ಅದು ಆಚರಣೆ ಮಾಡ್ತಾರಂತೆ ಇಲ್ಲಿ ಕುತ್ಕೊಂಡು. ಅಲ್ಲಿ ಕೋಚ್ ಹೇಳಿದರು, ಅದನ್ನ ಮುಗಿಸ್ಕೊಂಡು ಮುಂದೆ ಹೋಗ್ತೀನಿ ನೋಡಿ. ಇದು ಅದಾದಮೇಲೆ ಮುಂದೆ ನೆಕ್ಸ್ಟ್ ಹೋಗ್ತಾ ಇರೋದು ಇದು ನೋಡಿ, ದೊಡ್ಡ ದೊಡ್ಡ ಕಂಬಗಳು. ಇದು ರಾಜರು ಅಲ್ಲೇನು ಜಯಲಕ್ಷ್ಮಮ್ಮ ಅವರು, ಕೃಷ್ಣರಾಜ ಒಡೆಯರು ಅವ್ರ ಫೋಟೋಗಳು. ಅವರು ಫೋಟೋ ಆವಾಗಿನ ಕಾಲದಲ್ಲಿ ಅಷ್ಟು ಮೆಮೊರೇಬಲ್ ಆಗಿ ಇವಾಗಿನ ಥರ ಫೋಟೋಸು ವೀಡಿಯೋಸ್ ಇರಲಿಲ್ಲಲ್ಲ, ಆ ಥರ ಫೋಟೋ ಮಾಡಿಬಿಟ್ಟು ಕೆಳಗೆ ನೇಮು, ಅವರು ಮರಣ ಮತ್ತು ಜನನದು ಡೀಟೇಲ್ಸ್ ಎಲ್ಲ ಇಟ್ಟಿದ್ರು. ಇದು ಎಲ್ಲ ಪೈಂಟಿಂಗು. ಇದು ಮುಂದೆ ತೋರಿಸ್ತೀನಿ. ಅಂದರೆ ಆವಾಗಿನ ಕಾಲದಲ್ಲಿ ಫೋಟೋಸು ಅವೆಲ್ಲ ಇರಲಿಲ್ಲಲ್ವ, ರಾಜರೆಲ್ಲ ಒಂದು ಸ್ವಲ್ಪ ಇದ್ದು ಅಂತಾರಲ್ವ, ಅವರೆಲ್ಲ ಪೇಂಟಿಂಗ್ ಮಾಡಿಸಿ ಇಟ್ಕೊಂಡಿರೋದು. ಆವಾಗಿನ ಮಕ್ಕಳು, ರಾಜರ ಕುಟುಂಬ ಹೆಂಗಿತ್ತು, ಅಕ್ಕ ತಂಗಿರ ಆಗಿರ್ಬೋದು. ಇದು ರಾಣಿ ನೋಡಿದರೆ ಗೊತ್ತಾಗುತ್ತೆ ಅನಿಸುತ್ತೆ ನೋಡಿ, ಅವ್ರ ಕುಟುಂಬ, ಅವ್ರ ಮಕ್ಕಳದು. ಮತ್ತು ಲಾಸ್ಟಿಗೆ ನೋಡಿ, ಇವ್ರು ಗೊತ್ತೇ ಇರ್ತಾರೆ ನಿಮಗೆ, ಹೇಳೋದೇನು ಬೇಕಾಗಿಲ್ಲ. ಅದು ನೋಡಿಕೊಂಡು ಮುಂದೆ ಬಂದ್ವಿ. ಇದು ನೋಡಿ, ಆವಾಗಿನ ಕಾಲದಲ್ಲಿ ನಾವು ಇವಾಗೇನು ವಾರ್ಡ್ರೋಬ್ಸು ಅವೆಲ್ಲ ಮಾಡ್ಕೊತಿದ್ವೋ ಅವೆಲ್ಲ ಅವಾಗ ಇರಲಿಲ್ಲಲ್ವ ವಾರ್ಡ್ರೋಬ್ಸ್ ಅವೆಲ್ಲ. ಈ ಥರ ಅದರಲ್ಲೇ ಇಟ್ಕೊತಾಯಿದ್ರು ಅವರು. ಕಾಸಾಗಿರ್ಬೋದು, ಹಣ, ಬಂಗಾರ, ಒಡವೆ, ವಜ್ರ ಅವೆಲ್ಲ ಇಂಥದ್ರಲ್ಲಿ ಹಾಕಿಟ್ಟಿದ್ರು. ಅದನ್ನ ಶಾಪಿಗೆ ಇಟ್ಟಿದ್ರು, ಇಂಥದ್ರಲ್ಲಿ ಇಟ್ಕೊತಾಯಿದ್ರು ಅನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆಯಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಅಂದರೆ ನಾನು ಎರಡು ಟೈಮ್ ಹೋದಾಗ, ಫಸ್ಟಿಗ್ಲೂ ಒಂದು ಟೈಮ್ ಹೋದಾಗ ಚೆನ್ನಾಗಿ ನೋಡಿದ್ವಿ, ಎರಡನೇ ಟೈಮ್ ಅಷ್ಟೊಂದು ನೀಟಾಗಿ ನೋಡಿರಲಿಲ್ಲ. ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಎರಡನೇ ಸರಿ ಅಷ್ಟೊಂದು ನೋಡಿಲ್ಲ. ಮೂರನೇ ಸರಿ ಕ್ಲೋಸ್ ಆಗಿತ್ತು ನಾನು ಹೋಗೋಷ್ಟರಲ್ಲಿ. ಈ ಸರಿ ಕರೆಕ್ಟಾಗಿ ನೋಡಿಕೊಂಡೆ, ಚೆನ್ನಾಗಿದೆ. ಇವಾಗ ಮುಂದ್ಗಡೆ ಹೋಗ್ತಾ ಇದ್ದೀವಿ. ಇದು ಫ್ರಂಟ್, ಅಂದರೆ ಫ್ರಂಟ್ ಅಲ್ಲ, ಮಿಡ್ಲಲ್ಲಿ, ಅಂದರೆ ಮಧ್ಯಭಾಗದಲ್ಲಿ ಇರೋದು. ಅದು ಕ್ಯಾಮ್ರಾ ಉಲ್ಟಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಮಧ್ಯಭಾಗದಲ್ಲಿ ಸುತ್ತು ಹೇಗಿದೆ ಅಂದರೆ ಕೆಳಗೆ ಈ ಹಿಂದಿನ ಕಾಲದಲ್ಲಿ ಸುತ್ತು ಮನೆ ಇರುತ್ತೆ, ಸೆಂಟ್ರಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಿರ್ತಾರಲ್ಲ, ಆ ಥರ ಬಿಟ್ಟಿದ್ರು. ಇದು ನೋಡಿ ಲಿಫ್ಟು ಇವಾಗ ಮಾಡಿರೋದು ಅನಿಸುತ್ತೆ. ಆವಾಗಿನ ಕಾಲದಲ್ಲಿ ಈ ಥರ ಲಿಫ್ಟ್ ಇರಲಿಲ್ಲ, ಇವಾಗ ಮಾಡಿದ್ದಾರೆ ಅನಿಸುತ್ತೆ ಇದು. ನೋಡಿ ಆವಾಗಿನ ಬಾಗಿಲು ಇದಾವಲ್ಲ, ಯಾವ ಥರ ಅದರಲ್ಲ ಡಿಸೈನು ಆಗಿರ್ಬೋದು, ಎಷ್ಟು ಚೆನ್ನಾಗಿತ್ತು ನೋಡಿ. ಅವರು ಯೂಸ್ ಮಾಡ್ತಿದ್ದ ಮಿರರ್ ಆಗಿರ್ಬೋದು, ಚೇರ್ಸು ಅವೆಲ್ಲ. ಅದು ಬೆಳ್ಳಿದು ಅನಿಸುತ್ತೆ ಮಿರರು. ಡ್ರೆಸ್ಸಿಂಗ್ ಟೇಬಲ್ ಇದೆಯಲ್ಲ ಅದು ಬೆಳ್ಳಿದು ಅನಿಸುತ್ತೆ, ಇದೆಲ್ಲ ಬಂಗಾರ ಅನಿಸುತ್ತೆ ನನಗೆ. ಅದು ದಂತ ಸೆಂಟ್ರಲ್ ಇದೆಯಲ್ಲ ಅದು ಆ ಕಡೆ ಈ ಕಡೆ ಇರೋದು ಆನೆ ದಂತ, ಆ ಕಡೆ ಈ ಕಡೆ ಬೆಳ್ಳಿ ಚೇರ್ಗಳು. ಚೆನ್ನಾಗಿದೆಯಲ್ಲ, ನಮಗೂ ಇಂಥದ್ದೊಂದು ಬೇಕು ಅನಿಸುತ್ತೆ ನೋಡೋರ್ಗು. ಅಷ್ಟು ಚೆನ್ನಾಗಿ, ಅಷ್ಟು ಅಟ್ರಾಕ್ಟಿವ್ ಆಗಿ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ.
ಇದು ನೋಡಿ, ಈ ಕಡೆ ಡ್ರೆಸ್ಸಿಂಗ್ ಟೇಬಲ್ ಎರಡು, ಒಂದು ರಾಜನಿಗೆ ಒಂದು ರಾಣಿಗೆ, ಆ ಥರ ಎರಡಿದ್ದು. ಅಲ್ಲಿ ನೋಡಿಕೊಂಡು ಈ ಕಡೆ ಬಂದ್ವಿ. ನೋಡಿ, ಆ ಕಡೆ ಒಂದು, ಈ ಕಡೆ ಒಂದು. ಇದು ಸಿಂಹನ ಇದು ಏನಂತೀರೋ ನನಗಷ್ಟೊಂದು ಕನ್ಫರ್ಮಾಗಿ ಗೊತ್ತಾಗಿಲ್ಲ. ನಾನು ವೀಡಿಯೋನೂ ಇದು ನನ್ನ ತಂಗಿ ಮಾಡಿರೋದ್ರಿಂದ ಸೊ ಸ್ವಲ್ಪ ನನಗೂ ಅದು ಗೊತ್ತಾಗಿಲ್ಲ. ಗೊತ್ತೇ ಇರೋದು ಕರೆಕ್ಟಾಗಿ ತಿಳಿಸ್ತಾ ಇದ್ದೀನಿ. ಅದೇನು ಸಿಂಹನ ಏನೋ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ಕಂಬಗಳು ಯಾವ ಥರ ಇದ್ದಾವೆ, ಅದನ್ನೇ ನೋಡ್ತಾ ಇದ್ವಿ ಕಂಬಗಳೆಲ್ಲ. ಆ ಕಡೆ ಮಿರರ್ ಇತ್ತು, ಅದು ಒಂದರೊಳಗೆ ಒಂದು ಬಾಗಿಲು ಆ ಥರ ಕಾಣಿಸ್ತಾ ಇತ್ತು ಮಿರರು, ತುಂಬ ಚೆನ್ನಾಗಿತ್ತು. ಇದು ರಾಜ ನೋಡಿ, ರಾಜನ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ಅದರ ಡೀಟೇಲ್ಸ್ ಎಲ್ಲ ಇದೆ, ಅದು ಕವರ್ ಮಾಡಿದ್ದೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ನೋಡಿ, ಇದು ಮಂಟಪ. ಪ್ರೆಸೆಂಟ್ ಏನು ಫ್ರಂಟಲ್ಲಿ ತೋರಿಸಿದ್ನ ಅದೇ ಮಂಟಪ ಇದು. ಒಂದರೊಳಗೊಂದು ಚೆನ್ನಾಗಿ ಕಾಣ್ತಿದೆ ಇದು. ನೋಡಿ, ಒಂದು ಏನಿಲ್ಲ ಅಂದ್ರೆ ಆ ಥರ ಒಂದು 6-8 ಮಂಟಪಗಳಿದೆ. ಅವಾಗಿನ ಮದುವೆಗಳು ಎಲ್ಲ ಜಾಸ್ತಿ ಮಾಡಿಸ್ತಾ ಇದ್ರಲ್ಲ, ಆ ಮಂಟಪದಲ್ಲಿ ಮಾಡಿಸ್ತಾ ಇದ್ರಂತೆ ಅವಾಗಿನ ಕಾಲದಲ್ಲಿ. ನೋಡಿ, ಇದು ಕರೆಕ್ಟ್ ಫ್ರಂಟ್, ಆವಾಗಲೇ ತೋರಿಸಿದ್ನಲ್ಲ ಫ್ರಂಟೆ. ಅಲ್ಲಿ ಮುಗಿದ ತಕ್ಷಣ ಮುಂದೆ ಬಂದರೆ ಇದು ಫ್ರಂಟು. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ಫ್ರಂಟು. ಫ್ರಂಟಿಂದ ಆ ಕಡೆ ಅದು ಮುಂದ್ಗಡೆ ನಾವು ಆವಾಗಲೇ ಸ್ಟಾರ್ಟಿಂಗಿಂದ ಬಂದು ಒಳಗೆ ಬಂದಿರೋದು. ಚೆನ್ನಾಗಿದೆ, ಫ್ರಂಟಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟೇ ಇದು ಫ್ರಂಟು. ಫ್ರಂಟಿಂದ ತೋರಿಸ್ತಾ ಇರೋದು ಒಳಗೆ. ಒಬ್ರು ಹೇಳೋದಕ್ಕೂ ನಾವು ಹೋಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೋಡಿ, ಇವ್ನು ಯಾವ ಥರ ಪೋಸ್ ಕೊಡ್ತಾ ಇದ್ದಾನೆ. ಫೋಟೋ ಹಿಡಿತೀನಿ ನಿಂತ್ಕೊಳ್ಳೋ ಅಂದರೆ ಯಾವುದೋ ಥರದ್ದು ಪೋಸ್ ಕೊಡ್ತಾ ಇದ್ದಾನೆ. ಅಲ್ಲಿ ಗೊಂಬೆಗಳೆಲ್ಲ ನೋಡಿದ್ದೇನಲ್ಲ, ಆ ಥರ ಪೋಸ್ ಕೊಡೋಕೆ ಹೋಗ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣುತ್ತೆ ಅಂತಂದೇಳಿ. ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಚೆನ್ನಾಗಿದೆಯಲ್ವ, ಈ ಥರ ಇದೆ. ಇದು ಮಂಟಪ ಆದಮೇಲೆ ಮುಂದೆ ಹೋಗ್ತಾ ಇರೋದು. ಮಂಟಪ ಅಂದರೆ ಚಿಕ್ಕ ಚಿಕ್ಕ, ಆವಾಗಲೇ ಮಂಟಪ ತೋರಿಸಿದ್ನಲ್ಲ ಅದನ್ನೇ ಉಲ್ಟಾ ತೋರಿಸ್ತಾ ಇದ್ದೀನಿ ಅಷ್ಟೇ. ಉಲ್ಟಾ ಆದರೆ ಈ ಥರ ಇರುತ್ತಂತ ಅಷ್ಟೇ. ನೋಡಿ ಮಂಟಪ ಇದು ಕೆಳಗೆ ಗ್ರೌಂಡಲ್ಲಿ ನಾವು ಈ ದೊಡ್ಡ ದೊಡ್ಡ ಮನೆಗಳಲ್ಲಿ ದೊಡ್ಡದು ಇದು ಗ್ಲಾಸ್ ಅಂತಿರೋ ಲೈಟಿಂಗ್ದು ಅದೇನೋ ವರ್ಡ್ ಬರ್ತಾ ಇಲ್ಲ, ಅದ್ರ ಬಗ್ಗೆ ಇದು ಎಲ್ಲ ಹಾಕಿದ್ದಾರೆ, ಬೇಕಿದ್ದರೆ ಓದ್ಕೊಳ್ಳಿ. ಅದು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನೋಡಿ. ಇದೇ ನಾನು ಆವಾಗಲೇ ಹೇಳಿದ್ನಲ್ಲ, ಅದು ಆ ಕಡೆ ಸರ್ಕಲ್ ಇದೆ, ಈ ಕಡೆ ಸರ್ಕಲ್ ಇದೆ, ಎರಡು ಕಡೆ ಇಳಿದೋದ್ರೂ ಕೆಳಗೆ ಹೋಗ್ತೀವಿ ಆ ಥರ. ಅಂದರೆ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಇದೆಯಲ್ಲ, ಮಧ್ಯ ಲೈಟಿಂಗ್ಸು ತುಂಬ ಚೆನ್ನಾಗಿತ್ತು ಅದು. ನನಗಂತೂ ತುಂಬ ರಿಯಲಿ ಇಷ್ಟ ಆಯಿತು. ನೆಕ್ಸ್ಟ್ ಇವಾಗ ನಾವು ಹೋಗ್ತಾ ಇರೋದೇ ಈ ದಸರಾ ಟೈಮಲ್ಲಿ, ಅಂದರೆ ಈ ದಸರಾ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಏನು ದಸರಾ ಟೈಮಲ್ಲಿ ಅಂಬಾರಿ ಹೋಗುತ್ತೋ ಆ ಟೈಮಲ್ಲಿ ಏನು ಆನೆಗಳಿಗೆ ಮತ್ತು ಅಲ್ಲಿರೋ ಜನ ಏನು ಅಲಂಕಾರ ಮಾಡ್ಕೊತಾರ, ಅದ್ರ ಆನೆಗಳಿಗೆ ಅಲಂಕಾರ ಏನು ಮಾಡ್ತಾಯಿದ್ರು ಆ ಐಟಮ್ ಎಲ್ಲ ಅಲ್ಲೇ ಇಟ್ಟಿದ್ರು. ಅದು ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇದೇ ಆನೆಗಳಿಗೆ ಇವೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡ್ತಾರಂತೆ. ವರ್ಷ ವರ್ಷವೂ ಅಷ್ಟೇ ಇಲ್ಲಿರೋ ಐಟಮ್ ಏನು ಆಭರಣಗಳನ್ನ ತೆಗೆದುಬಿಟ್ಟು ಅಲಂಕಾರ ಮಾಡಿ ಮೆರವಣಿಗೆ ಮಾಡ್ತಾರಂತೆ ಎಲ್ಲ ಆನೆಗಳಿಗೆ. ಅದನ್ನ ಇಲ್ಲಿ ಡೀಟೇಲಾಗಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಅದನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಇಷ್ಟೇ, ಇನ್ನೇನಿಲ್ಲ. ಇಷ್ಟು ಅರಮನೆ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಪ್ಲೇಸ್ಗೆ ಹೋಗಿದ್ದು ನಾಳೆ ವೀಡಿಯೋ ಬರುತ್ತೆ. ನೋಡಿರಿ, ಎಂಜಾಯ್ ಮಾಡಿರಿ. ಅದೇ ಥರ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮೀ. ಇದು ಕಂಟಿನ್ಯೂ ಆಗುತ್ತೆ. ಮತ್ತು ಹೊರಗಡೆ ಬಂದರೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ನೋಡಿಕೊಂಡು ಔಟ್ ಆಗಿದ್ದು. ಇವಾಗ ಇಲ್ಲಿ ನೋಡಿ, ಇದು ಹೊರಗೆ ಬಂದಿದ್ದೀವಿ. ಇವಾಗ ಸ್ಲಿಪ್ಪರ್ಸ್ ಎಲ್ಲ ತಗೊಂಡು, ಇದು ನನ್ನ ತಂಗಿ ಮಾಡಿದ್ದಾಳಲ್ಲ, ಉಲ್ಟಾ ಹಿಡ್ದಿದ್ದಾರಲ್ಲ ಕ್ಯಾಮ್ರಾ, ಅಷ್ಟು ಕರೆಕ್ಟಾಗಿ ಕಾಣ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಆಮೇಲೆ ನಾನು ಕ್ಯಾಪ್ಚರ್ ಮಾಡಿರೋವೆಲ್ಲ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಸ್ಕಿಪ್ ಮಾಡೋಕ್ಕೆ ಮನಸ್ಸಾಗಿಲ್ಲ, ಆದ್ದರಿಂದ ಫೋಟೋ ಆದರೆ ತಿರುಗಿಸ್ಕೋಬೋದು, ವೀಡಿಯೋ ತಿರುಗ್ಸೋ ಬರುತ್ತೆ ಇಲ್ಲ ಅಂತ ನಾನು ಅದೇ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಇದೇ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ಇರೋದು ಇದು ದೇವಸ್ಥಾನನ. ಅದು ಇವಾಗ ದೇವಸ್ಥಾನ ಎಲ್ಲ ನೋಡಿಬಿಟ್ಟು ಇವಾಗ ಹೊರಗಡೆ ಬಂದ್ವಿ. ಹೊರಗಡೆ ಬಂದುಬಿಟ್ಟು ಹೋಗೋಣ ಅಂತ. ಇಲ್ಲಿಗೆ ಇನ್ನೊಂದು ಪ್ಲೇಸ್ ಕವರ್ ಆಗಬೇಕು, ಮತ್ತು ಮತ್ತೆ ನೈಟ್ ರಿಟರ್ನ್ ಆಗಬೇಕು ಅಂತಂದು ಹೇಳ್ಬಿಟ್ಟು ಬೇಗ ಬೇಗ ಕವರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತೋ ನಿಮಗೆ ಗೊತ್ತಿಲ್ಲ, ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ದೊಡ್ಡ ಕಂಬ ಇಲ್ಲಿ ಪ್ರೆಸೆಂಟಲ್ಲಿ. ಇಲ್ಲಿ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ, ಅದಕ್ಕೆ ಅಲ್ಲಿಗಷ್ಟೇ ನಾನು ಕ್ಯಾಮ್ರಾ ಹಿಡಿದಿದ್ದು. ಒಳಗೆ ಕ್ಯಾಮ್ರಾ ತೊಗೊಂಡೋಗಿಲ್ಲ. ಅಲ್ಲಿಗೆ ಪೂಜಾರಿ ಬೈದ್ಬಿಟ್ರು, ಕ್ಯಾಮ್ರಾ ಅಲೋ ಇಲ್ಲ ಕೊರೆ ಅಂತಂದರು. ಅಲ್ಲಿಗೆ ಕ್ಯಾಮ್ರಾ ಕವರ್ ಮಾಡಿಲ್ಲ. ಯಾವ ದೇವಸ್ಥಾನ ಅಂತ ನೋಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಈ ಕಡೆ ಅಲೋ ಮಾಡಿಲ್ಲ ಅವರು. ಈ ಕಡೆ ಪ್ರೆಸೆಂಟ್ ದೇವ್ರನ್ನ ತೋರಿಸಿಲ್ಲ. ಅಂದರೆ ಸೈಡಲ್ಲಿ ಆ ಕಡೆ ಈ ಕಡೆ ದೇವ್ರು ಇರ್ತಾವಲ್ಲ, ಅಷ್ಟು ಮಾತ್ರ ತೋರಿಸಿದ್ದೆ. ಈ ಕಡೆ ವೆಂಕಟೇಶ್ವರ ಅದನ್ನ ತೋರಿಸಿದ್ದೆ. ಇಲ್ಲಿ ಕತ್ಲಲ್ಲಿ ಇವರೇನೋ ನೋಡ್ತಾ ಇದ್ದಾರೆ ಅಂತ ನಾನು ಹೋಗ್ಬಿಟ್ಟು ನೋಡಿದೆ. ಫುಲ್ಲು ಕತ್ಲು, ಕಾಣ್ತಾನೆ ಇಲ್ಲ, ಲೈಟನ್ನು ಹಾಕಿಲ್ಲ. ಆಮೇಲೆ ಟಾರ್ಚ್ ಹಾಕ್ಕೊಂಡು ವೀಡಿಯೋಗೆ ಅಂತ ಇದು ಮಾಡಿದೆ. ಅಷ್ಟೊಂದು ನೀಟಾಗಿ ಕಾಣ್ತಿಲ್ಲ ಅಂದ್ಕೊಂಡಿದ್ದೀನಿ. ಇವಾಗ ಅದು ನೋಡಿಬಿಟ್ಟು ಹೊರಗೆ ಬಂದ್ವಿ. ಇಲ್ಲಿ ಅಜ್ಜಿ ಮೊಮ್ಮಕ್ಕಳು ಕುತ್ಕೊಂಡಿದ್ರು. ನಾವು ನಿಧಾನಕ್ಕೆ ವಿಡಿಯೋ ಎಲ್ಲ ಮಾಡ್ಕೊಂಡು ಹೊರಗೆ ಬರೋಷ್ಟರಲ್ಲಿ ಲೇಟ್ ಆಯಿತು. ಇವಾಗ ನೋಡಿ, ಆ ದೇವಸ್ಥಾನವನ್ನು ನೋಡ್ಕೊಂಬಿಟ್ಟು ಇವಾಗ ಎಕ್ಸಿಟ್ ಕೊಡ್ತಾ ಇದ್ದೀವಿ, ಹೊರಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಪ್ಯಾಲೇಸ್ ಇದು ಹೊರಗಿಂದ ಈ ಥರ ಸೈಡಲ್ಲಿ ಇದು ಕವರ್ ಮಾಡಿರೋದು. ಪ್ಯಾಲೇಸ್ ಹೊರಗಿಂದ ಸೈಡಲ್ಲಿ, ಅಂದರೆ ಏನು ನಾವು ಔಟ್ ಆಗ್ತೀವೋ ಇನ್ನರು ಔಟು ಒಂದೇ ಕಡೆ ಬರುತ್ತೆ, ಅಲ್ಲಿ ಕವರ್ ಮಾಡಿರೋದು. ನೋಡಿ, ಇಲ್ಲಿ ಪಾರ್ಕ್ ಪ್ರೆಸೆಂಟಲ್ಲಿ ಗೊತ್ತಿರ್ಬೋದು ಔಟ್ ಆಗೋರಿಗೆ, ಅಂದರೆ ಬಂದು ಹೊರಗೆ ಹೋಗ್ತೀವಲ್ಲ ಆ ದಾರಿಯಲ್ಲಿ ಆ ಕಡೆ ಈ ಕಡೆ ಪಾರ್ಕ್ ಇದೆ. ಹಚ್ಚ ಹಸಿರಾಗಿ ಗಿಡಗಳು ತುಂಬ ಚೆನ್ನಾಗಿದೆ. ನೋಡಿ, ನೋಡಿದರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ. ಆ ಪ್ಯಾಲೇಸ್ ಎಷ್ಟು ಇಷ್ಟ ಆಯಿತು, ಈ ಗಿಡಗಳು ಅಷ್ಟೇ ಇಷ್ಟ ಆಯಿತು. ಹಚ್ಚ ಹಸಿರಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲಿ ಒಂದು ಸ್ವಲ್ಪ ಪಿಕ್ಸ್ ಎಲ್ಲ ಇಟ್ಕೊಂಡು ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Next vlog ಮುಖಾಂತರ ಸಿಗೋಣ. Thank you, bye.